ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಮ್ಮ ಯಲಹಂಕ ಪದಾಧಿಕಾರಿಗಳು ಮತ್ತು ಇಡೀ ಸಿಬ್ಬಂದಿಯವರು ಸೇರಿ ಪ್ರತಿ ವರ್ಷದ ರೀತಿಯಲ್ಲಿ ಮಹಾಯೋಗಿ ವೇಮನರವರ ಜಯಂತಿಯನ್ನು ಆರುನೂರ ಹದಿಮೂರನೇ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ ಈಗಾಗಲೇ ನಾವು ತಾಲೂಕು ಕಚೇರಿಯಲ್ಲೂ ಕೂಡ ಸರ್ಕಾರದ ಕಡೆಯಿಂದ ಆಚರಣೆಯನ್ನು ಮಾಡಿದ್ವಿ ಇಲ್ಲೇನು ಅಂದರೆ ಒಂದು ಸುತ್ಯಾರ್ಹವಾದಂಥ ಕೆಲಸ ಪ್ರತಿ ವರ್ಷ ವೇಮನರವರ ಜಯಂತಿ ದಿನ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಸಂಗ್ರಹವಾದಂಥ ರಕ್ತದಾನವನ್ನು ಬೇರೆ ಬೇರೆ ಸಂಸ್ಥೆಗಳಿಗೆ ಕೊಟ್ಟು ಅನೇಕ ಬಡವರಿಗೆ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಉತ್ತಮ ಕೆಲಸವನ್ನು ವೇಮನ ಕೃಷಿ ಪತ್ತಿನ ಸಹಕಾರ ಸಂಘದ ಪದಾಧಿಕಾರಿಗಳು ಸದಸ್ಯರು ಎಲ್ಲ ಸೇರಿ ಮಾಡ್ತಾಯಿದ್ದಾರೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಯಾಗಿ ಇದ್ದಾರೆ ಮತ್ತು ಸಂಘನೂ ಕೂಡ ಅತ್ಯುತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ಕೊಂಡು ಆ ಮಹಾಯೋಗಿ ವಿಯಮನರವರ ನಮಗೆ ಬಿಟ್ಟು ಹೋದಂಥ ಅನೇಕ ವಿಚಾರಗಳು ಇವತ್ತು ಈ ಕಾಲಕ್ಕೆ ನಮಗೆ ಮಾರ್ಗಸೂಚಿಯಾಗಿದೆ ಅಂತ ಮಹಾನುಭಾವನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ದೇಶದ ರಾಜ್ಯದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂಥೇಳಿ ಆ ಕೆಲಸವನ್ನು ನಮ್ಮ ಯಲಾಂಕ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಸಮಾಜ ಬಾಂಧವರು ಸೇರಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ ವಿಯಮನ ಒಬ್ಬ ಮಹಾಯೋಗಿ ಅವರನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ಸರ್ಕಾರದ ಕಡೆಯಿಂದ ಕೂಡ ನಾವು ಯಲಾಂಕದಲ್ಲಿ ವಿಯಮನರವರ ಹೆಸರಿನಲ್ಲಿ ಒಂದು ಉದ್ಯಾನವನವನ್ನು ಕೂಡ ನಾವು ಹೆಸರನ್ನು ಕೂಡ ಇಟ್ಟು ಶಾಶ್ವತವಾಗಿ ಜನ ಮನಸ್ಸಿನಲ್ಲಿ ಉಳಿಯುವಂಥ ಕೆಲಸವನ್ನು ಮಾಡಿದ್ದೀನಿ ಮುಂದೆ ಸಾಧ್ಯವಾದಷ್ಟು ಬೇರೆ ಯಾವುದಾದರೂ ಅವಕಾಶ ಸಿಕ್ಕಿದಾಗ ಸಮುದಾಯ ಭವನ ಈ ಥರದ್ದಾದಾಗ ಆ ಮಹಾಮಾನುಭಾವನೆ ಹೆಸರನ್ನು ಇಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ ನಿನ್ಸಿ ಬಂದೆ ನಾನು ತಗೊಂಡು